ಇಂದು ಆಗಸ್ಟ್ 5, ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಅಪರೂಪವಾದ ವಿಶಿಷ್ಟವಾದ ಬರಹ. ಶಿರೋನಾಮೆ A Sure Cure. A Sure Cure. Doctors and psychologists have recently discovered that thousands of babies die from lack of love. Babies who are wasting away are quickly cured when given proxy mothers who do nothing more than love them and caress them. Wow. The reason these proxy mothers save the baby lives, according to one authority, is that they give the babies something absolutely necessary for health or a sound personality, a feeling of security. It is not only babies who suffer from lack of love. Untold numbers of men and women the world over are dying spiritually, some even physically, because no one cares. More and more we are coming to realize the devastating power of a feeling of insecurity, which itself is closely related to an increase to insanity. By reaching out with love to all men as far as you can, you will bring life and peace to those who are wasting away spiritually and physically for want of love. ಅಂಡ್ರಬರಹ ಎರಡು ಲೈನಿನ ಒಂದು ಕವನ, ಜಾಕ್ವಿನ್ ಮಿಲ್ಲರ್ ಅಂತ ಮಹನೀಯರು ಬರೆದದ್ದು. That man who lives for self alone lives for the meanest mortal known. <laughs> ಅದ್ಭುತವಾದಂಥ ಒಂದು ಚಿಂತನೆ. ಖಚಿತ ಗುಣಪಡಿಸುವಿಕೆ, ಖಚಿತ ಗುಣಪಡಿಸುವಿಕೆ, a sure cure, a sure cure. ವೈದ್ಯರು, ಮನಃಶಾಸ್ತ್ರಜ್ಞರು ಇತ್ತೀಚೆಗೆ ಕಂಡುಕೊಂಡಂಥ ಒಂದು ವಿಷಯ ಇದೆ. ಏನಪ್ಪ ಅಂದರೆ, ಸಾವಿರಾರು ಕೂಸುಗಳು, ಹಸುಗೂಸುಗಳು, ಮಕ್ಕಳು ಪ್ರೀತಿಯ ಕೊರತೆಯಿಂದ ಮರಣಿಸುತ್ತವೆ. ಇಂತಹ ಕೂಸುಗಳನ್ನು, ಮಕ್ಕಳನ್ನು, ವ್ಯರ್ಥವಾಗುತ್ತಿರುವ ಅವರ ಬದುಕನ್ನು ತಕ್ಷಣ ಬದುಕಿಸುವುದು, ಅವರನ್ನು ಗುಣಪಡಿಸುವುದು ಸಾಧ್ಯವೇ? ಆ ಪುಟ್ಟ ಜೀವಗಳಿಗೆ ಬದಲಿ ತಾಯಂದಿರನ್ನು ನೇಮಿಸಿದಾಗ ಆಗ ಆ ತಾಯಂದಿರು ನೀಡುವ ಪ್ರೀತಿಯು ಹಾಗೂ ಮಾಡುವ ಮುದ್ದಾಟವಷ್ಟೇ ಸಾಕೆನಿಸುತ್ತದೆ, ಅವು ಬದುಕಿ ಉಳಿಯುತ್ತವೆ ಅನ್ನುತ್ತಾರೆ ಮಾರುಸ್ತವರು. ಪ್ರೀತಿ ಹಾಗೂ ಮುದ್ದಾಟ ಎಳೆ ಕೂಸುಗಳಿಗೆ. ಈ ಬದಲಿ ತಾಯಂದರು ಆ ಕೂಸುಗಳನ್ನು, ಆ ಮಕ್ಕಳ ಜೀವರಕ್ಷಕರಾಗಿ ನಿಲ್ತಾರಂತೆ. ಒಂದು ಅಧಿಕೃತ ಅಧಿಕಾರಿಯ ವರದಿಯಂತೆ ಈ ಬದಲಿ ತಾಯಂದಿರು ಈ ಕೂಸುಗಳಿಗೆ, ಮಕ್ಕಳಿಗೆ ಎಲ್ಲ ರೀತಿಯಿಂದ ಅತ್ಯವಶ್ಯವಾಗಿ ಬೇಕಾದ, ಅವರ ಆರೋಗ್ಯಕ್ಕೆ ಬೇಕಾದ ಆ ವ್ಯಕ್ತಿತ್ವವನ್ನು ಹಾಗೂ ಆ ಸುರಕ್ಷಿತವಾದ ಭಾವವನ್ನು ನೀಡ್ತಾರಂತ ಅವರ ಪಾಲನೆ ಪೋಷಣೆಯನ್ನು ಮಾಡುವುದರಿಂದ. ನಮ್ಮಲ್ಲಿಗ ಕಾಳಜಿ ಕೇಂದ್ರಗಳು ಅಂತಾಗ್ಯಾವ ಮಕ್ಕಳ ಸಲುವಾಗಿ. ಅವು ಇಂಥ ಕೆಲಸವನ್ನು ಅಲ್ಲಿ ಹೆಣ್ಣು ಮಕ್ಕಳು ಮಾಡ್ತಾರೆ ಅಂತ ತಿಳಿದು ಬಂದಿದೆ. ಕೇವಲ ಕೂಸುಗಳಷ್ಟೇ ಪ್ರೀತಿಯ ಕೊರತೆಯಿಂದ ಬಳಲುತ್ತಿಲ್ಲ. ಈ ಜಗತ್ತಿನಲ್ಲಿ ಅಸಂಖ್ಯಾತರು ಸ್ತ್ರೀಯರು ಪುರುಷರು ಸಹ ಆಧ್ಯಾತ್ಮಿಕವಾಗಿ ಅಷ್ಟೇ ಅಲ್ಲದೆ ದೈಹಿಕವಾಗಿಯೂ ಬಳಲುತ್ತಿದ್ದಾರೆ. ಏಕೆಂದರೆ ಕಾರಣ ಸ್ಪಷ್ಟ, ಅವರನ್ನು ಕುರಿತು ಯಾರೂ ಕಾಳಜಿ ವಹಿಸುವುದಿಲ್ಲ. ಈ ರೀತಿಯ ಅಸುರಕ್ಷತೆಯನ್ನು ನಾವು ಹೆಚ್ಚು ಹೆಚ್ಚು ತಿಳಿದಂತೆ ಈ ವಿನಾಶಕಾರಿ ಶಕ್ತಿಯಿಂದಾಗಿ, ಅದರಿಂದಾಗಿ ಹೆಚ್ಚು ಹೆಚ್ಚು ಜನರು ಹುಚ್ಚರಾಗಿ ಹೋಗ್ತಾರಂತೆ.
ಅದಕ್ಕಾಗಿ ಏನು ಮಾಡಬೇಕು? ಎಲ್ಲರನ್ನೂ ಎಷ್ಟು ಸಾಧ್ಯವೋ ಅದಕ್ಕಿಂತ ಹೆಚ್ಚಾಗಿ ಮಿಗಿಲಾಗಿ ಪ್ರೀತಿಯಿಂದ ಕಾಣಬೇಕು, ನೆರವು ಸಹಾಯವನ್ನು ನೀಡಬೇಕು. ಇದರಿಂದ ಅವರಲ್ಲಿ ಯಾರು ತಮ್ಮ ಬದುಕನ್ನು ಆಧ್ಯಾತ್ಮಿಕವಾಗಿ ದೈಹಿಕವಾಗಿ ವ್ಯರ್ಥವಾಗಿದೆ ಎಂದು ಯಾರು ತಿಳಿತಾರೋ ಅವರಲ್ಲಿ ಒಂದು ಜೀವಂತಿಕೆಯನ್ನು, ಒಂದು ಶಾಂತಿಯನ್ನು, ಒಂದು ಸಮಾಧಾನವನ್ನು ನೀವು ತರ್ತೀರಿ. ಇದು ಪ್ರತಿ ಮನುಷ್ಯನ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಇಲ್ಲಿ ಜೆ ಮಾರುಸ್ ಅವರು ಇಲ್ಲಿ ಬರೆದಿದ್ದಾರೆ. ಇನ್ನು ಆವಾಗೂ ಅವರು ಬರೆದಾಗೂ ಇತ್ತು, ಇವತ್ತಿಗೂ ಈ ಜಗತ್ತಿನ ಪರಿಸ್ಥಿತಿ ಹೀಗೆ ಇದೆ. ಆ ಜಾಕ್ವಿನ್ ಮಿಲ್ಲರ್ ಅನ್ನುವಂಥ ಮಹನೀಯರು ಬರೆದ ಎರಡು ಸಾಲುಗಳ ಆ ಕವನ, "That man who lives for self alone lives for the meanest mortal round." ಆತನಾರು ತನಗಾಗಿ ಮಾತ್ರ ಏಕಾಂಗಿಯಾಗಿ ಜೀವಿಸುವವನು, ಓ ಅವನ ಆ ಮರಣಾಧೀನನಾದ ಅವನ ಬದುಕು ಕೀಳದು ಕೀಳು ಬದುಕದು ಎಂದು ಪ್ರಸಿದ್ಧವಾಗಿಹುದು. ಆ ಬದುಕು ಕೀಳದು ಅಂತ. ತನ್ನಷ್ಟಕ್ಕೆ ತಾನೇ ಬದುಕಬಾರದು, ಜನರಿಗೆ ಪರರಿಗೆ ಸಹಾಯ ಮಾಡುವಂತಹ ಒಂದು ಏನಾದರೂ ಒಂದು ಉತ್ತಮ ಕೆಲಸಗಳನ್ನು ಮಾಡುತ್ತಾ ಬದುಕಬೇಕು ಅನ್ನುವಂಥ ಒಂದು ಅದ್ಭುತವಾದ ಸಂದೇಶ ಈ ಕವನದಲ್ಲಿದೆ ಎಂದು ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.